ಈಗ ಈ ಕೆಲವೊಂದು ಮಾಧ್ಯಮಗಳು, ಖಾಸಗಿ ಮಾಧ್ಯಮಗಳು ಈ ಆ ಪ್ರಕರಣ ಏನು ಫಸ್ಟು ಅದನ್ನು ನಾವು ಪ್ರಕರಣವನ್ನು ದಾಖಲಿಸಿ ಎಸ್ ಐ ಟಿ ಮಾಡಿ ಅಂತ ಹೋರಾಟ ಮಾಡಿದವರೇ ಈಗ ಎಸ್ ಬಾಲನ್ನವ್ರ ಮೂಲಕ ಅದನ್ನು ಕ್ವ್ಯಾಶ್ ಮಾಡಿ ಅಂತ ಇದು ಮಾಡಿದ್ದಾರೆ ಅಂತ ಒಂದು ಸುಳ್ಳು ಪ್ರೊಪಗಂಡವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ, ಸುಳ್ಳು ಸುದ್ದಿಯನ್ನು ಹರಿಬಿಡ್ತಾ ಇದ್ದಾರೆ.
ಅದೇ ಅದೇ ಇದು ಇದು ಕಂಪ್ಲೀಟ್ ಮಾಡ್ಬಿಡ್ತೀನಿ, ಆವಾಗ ಆನ್ಸರ್ ಬರುತ್ತೆ ಅದಕ್ಕೆ.
ಹಾ ಹೇಳಿ.
ನಾಲ್ಕು ಜನಕ್ಕೆ ವಿಠಲ್ ಗೌಡ, ಆ ತಿಮ್ರೋಡಿ, ಮಟನ್ ಅವರು, ಜಯಂತ್, ನಾಲ್ಕು ಜನಕ್ಕೆ ನೋಟಿಸ್ ಕೊಡ್ತಾರೆ.
ಹ್ಮ್ ಹ್ಮ್ ಜಯಂತ್, ಹ್ಮ್ ಹ್ಮ್
ನೋಡಿ, ಮಟನ್ ಅವ್ರದ್ದು ತಗೊಳ್ಳೋಣ, ಒಂದು ಎರಡು ಮೂರು ಒಂಬತ್ತು ನೋಟಿಸ್ ಕೊಡ್ತಾರೆ.
ಹ್ಮ್ ಹ್ಮ್
ಪ್ರತಿ ಸತಿ ಮಟನ್ ಅವರು ಹೋಗ್ತಾರೆ.
ಹಾ
ಅವ್ರು ಏನು ಕೋರ್ಟ್ಗೆ ಪೆಟಿಷನ್ ಹಾಕಿಲ್ಲ, ಹೊರಗೆ ಬಂದು ಮಾಧ್ಯಮಕ್ಕೂ ಇಂಟರ್ವ್ಯೂ ಕೂಡ ಕೊಡ್ತಾರೆ.
ಹ್ಮ್ ಹ್ಮ್
ಒಂಬತ್ತು ನೋಟಿಸ್ ಹಾಜರಾಗ್ತಾರೆ, ಅದನ್ನು ಕಾನೂನು ಬಾಹಿರ.
ಹ್ಮ್
ಆಮೇಲೆ ಒಂದು ನೋಟಿಸ್ ಕೊಡ್ತಾರೆ, ಹತ್ತನೇ ನೋಟಿಸು, ಅದನ್ನು ಕಾನೂನು ಬಾಹಿರ.
ಹಾ
ಅದನ್ನ ಇಮೇಲ್ ಅಲ್ಲಿ ಕಳಿಸ್ತಾರೆ, ಮತ್ತೆ ವಾಟ್ಸಪ್ ಅಲ್ಲಿ ಕಳಿಸ್ತಾರೆ.
ಹಾ ಹಾ
ಸರ್ವೋಚ್ಚ ನ್ಯಾಯಾಲಯ ಹೇಳುತ್ತೆ, ನ್ಯಾಯಾಧೀಶರು ಕೋರ್ಟ್ ನೋಟಿಸ್ ಕಳಿಸ್ಬೋದು, ಎಕ್ಸಿಕ್ಯೂಟಿವ್ ನೋಟಿಸ್ ಕಳ್ಸಂಗಿಲ್ಲ, ಫಿಸಿಕಲ್ ನೋಟಿಸ್ ಕೊಡ್ಬೇಕು ಅಂದು.
ಹ್ಮ್ ಹಾ ಹಾ ಹಾ
ನೋಟಿಸ್ ಕೊಟ್ಬಿಟ್ಟು ಮಾರನೇ ದಿವ್ಸ ನೀವು ಬರ್ಬೇಕು, ಬಂದಿಲ್ಲ ಅಂದ್ರೆ ನಿಮ್ಮನ್ನ ಬಂಧಿಸ್ತೀವಂದು.
ಹಾ ಹಾ
ಈಗ ಅವ್ರು ನನ್ನನ್ನ ಅಪ್ರೋಚ್ ಮಾಡಿದ್ರು, ಅಪ್ರೋಚ್ ಮಾಡಿ ನೋಟಿಸ್ ತೋರ್ಸಿದ್ರು.
ಹ್ಮ್ ಹ್ಮ್
ಮೊದ್ಲಿಂದಾನೇ ನನ್ನ ಅಭಿಪ್ರಾಯ ಇದೆಲ್ಲಾನು ಕಾನೂನು ಬಾಹಿರ ಅಂದು.
ಹ್ಮ್
ಅವ್ರು ಬಂದಿದ್ದು ಕೇಸನ್ನು ಕ್ವಾಶ್ ಮಾಡಿ ಅಂದು ಏನೂ ಬಂದಿಲ್ಲ ಅವರು, ಎಲ್ಲ ಕಾನೂನು ಬಾಹಿರ ಆಗಿದೆ.
ಹ್ಮ್ ಹ್ಮ್
ಅವ್ರಿಗೆ ನೋಟಿಸ್ ಕೊಟ್ಟು ನೀವು ಇದು ಮಾಡ್ಬೇಡ ಅದು ಮಾಡ್ಬೇಡ, ಕಂಡೀಷನ್ಗಳು ಬೇರೆ, ಮತ್ತೆ ನೀವು ಹತ್ತುವರೆ ಬರ್ಬೇಕು, ಬಂದಿಲ್ಲ ಅಂದ್ರೆ ನಿಮ್ಮನ್ನ ಬಂಧಿಸ್ತೀವಿ ಅಂದು.
ಹ್ಮ್ ಹ್ಮ್
ನಾವು ಒಂದು ಪೆಟಿಷನ್ ಹಾಕಿದ್ವಿ ಹೈಕೋರ್ಟ್ಗೆ, ನಾನೇ ಡ್ರಾಫ್ಟ್ ಮಾಡಿದ್ದು.
ಹ್ಮ್ ಹ್ಮ್
ಅದ್ರಲ್ಲಿ ತನಿಖೆಯನ್ನ ಸ್ಟಾಪ್ ಮಾಡಿ ಅಂದು ಪ್ರೇಯರೇ ಇಲ್ಲ.
ಹ್ಮ್
ಅವ್ರು ಕೊಟ್ಟಿರೋ ನೋಟಿಸ್ ಅನ್ನ ರದ್ದು ಮಾಡ್ಬೇಕು ಅನ್ನೋದು ಇಂಟ್ರೀಮ್ ಪ್ರೇಯರ್.
ಹ್ಮ್ ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ಲ ನಮ್ಮ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ವಿಶೇಷ ಅತಿಥಿ ಎಸ್ ಬಾಲಣ್ಣನವರು, ಹಿರಿಯ ವಕೀಲರು, ನ್ಯಾಯವಾದಿಗಳು ನಮ್ಮೊಂದಿಗಿದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ
ಸರ್. ಈಗ ನೀವು ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಏನು ಅವರ ಮೇಲೆ ಏನು ಎಸ್ ಐ ಟಿ ನೋಟಿಸ್ ಮಾಡಿದೆ, ಆ ನೋಟಿಸನ್ನು ವಜಾ ಮಾಡಬೇಕು ಅಂತ ನೀವು ವಕಾಲತ್ತನ್ನು ಹಾಕಿದ್ದೀರಿ. ಏನು ವಿಚಾರ ಸರ್ ಅದು?
ಹೌದು
ಏನು ವಿಚಾರ ಅದು? ಅದ್ರ ಬಗ್ಗೆ?
ನೋಡಿ, ಅದು ಬೇಕಂದ್ ಮಾಡಿದ್ರ, ಬೇಕಿಲ್ಲ ಅಂದ್ ಮಾಡಿದ್ರ, ಗೊತ್ತಿದ್ದು ಮಾಡಿದ್ರ, ಗೊತ್ತಿಲ್ದೆ ಮಾಡಿದ್ರ ಗೊತ್ತಿಲ್ಲ.
ಹ್ಮ್
ಮೊದಲು ತಾರೀಕಿಂದ ಮೂರು ಏ- ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದಾನೇ ಅದು ಸರಿಯಾದ ಟ್ರ್ಯಾಕ್ಗೆ ಹೋಗಿಲ್ಲ.
ಹ್ಮ್.
ಮೊದಲು ಅವರು ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡ್ತಾರೆ.
ಹ್ಮ್.
ದೂರು ಕೊಟ್ಟ ಮೇಲೆ ಅದನ್ನ ಎನ್ ಸಿ ಆರ್ ಮಾಡಿದ್ದಾರೆ. ಅದರಲ್ಲೇ ಎಫ್ ಐ ಆರ್ ಮಾಡಿಬಿಟ್ಟಿದ್ರೆ ತೊಂದರೆ ಆಗ್ಲಿಲ್ಲ.
ಹ್ಮ್.
ಎನ್ ಸಿ ಆರ್ ಮಾಡಿದ್ದಾರೆ. ಎನ್ ಸಿ ಆರ್ ಅಂದ್ರೆ two hundred and eleven A of B N S.
Hmm.
So ಅದು ಎನ್ ಸಿ ಆರ್ ಮಾಡಕ್ಕೆ ಯಾರು ಬಿಟ್ಟಿದ್ದು, ಯಾರ್ದು ತಪ್ಪು ಅನ್ನೋದು ಒಂದು ವಿಷಯ.
ಹ್ಮ್.
ಅವ್ರು ಏನ್ ಮಾಡ್ತಾರೆ, ಮಾರನೇ ದಿವಸ ಅಲ್ಲಿರೋ ಮ್ಯಾಜಿಸ್ಟ್ರೇಟ್ ಹತ್ರ ಹೋಗಿ ಒಂದು ಪರ್ಮಿಷನ್ ತಗೊಂಡ್ಬರ್ತಾರೆ.
ಹ್ಮ್.
ಅವರು ಸ್ಪೀಕಿಂಗ್ ಆರ್ಡರ್ ಮಾಡದೆ, ಕಂಪ್ಲೇನೆಂಟ್ ಅನ್ನ ಎಕ್ಸಾಮಿನ್ ಮಾಡ್ದೇನೆ ಪರ್ಮಿಟೆಡ್ ಅಂತ ಕೊಟ್ಟಿದ್ದಾರೆ. ಅದು ಕಾನೂನಿಗೆ ಬಾಹಿರ ಅದು.
ಹ್ಮ್.
ಈಗ ಪೊಲೀಸರು, ನ್ಯಾಯಾಧೀಶರು ಮತ್ತು ಬೇರೆ ಬೇರೆ ಲಾಯರ್ಸ್ ಇದು ಎಲ್ಲರೂ ಸೇರ್ಕೊಂಡು ಈ ಕಾನೂನು ಬಾಹಿರ ವಿಷಯ ಹೆಂಗಾಯ್ತು ಅನ್ನೋದನ್ನ ಒಂದು ಪರಿಶೀಲನೆ.
ಹ್ಮ್. ಹ್ಮ್.
ಇದು ನಾನು ಮೊದ್ಲಿಂದಾನೇ ಹೇಳ್ಕೊಂಡ್ ಬಂದಿದ್ದೀನಿ, ಇದು ತಪ್ಪಾಗಿದೆ, ಇದು ಕಾನೂನು ಬಾಹಿರ, ಇದು ಸರಿಯಲ್ಲ ಅಂತ ಮಾಧ್ಯಮಗಳಲ್ಲಿ ಹೇಳ್ಕೊಂಡು ಬಂದಿದ್ದೆ. ನಾನು ಯಾವುದೇ ಇದರಲ್ಲಿ ವಕಾಲತ್ತು ವಹಿಸಿಲ್ಲ, ಯಾರು ನನ್ನನ್ನು ಅಪ್ರೋಚ್ ಮಾಡಿಲ್ಲ.
ಹಾ.
ತದನಂತರ ಏನಾಯ್ತು, ಹನ್ನೊಂದನೇ ತಾರೀಕು ನಾನ್ ಕಾಗ್ನಿಸಬಲ್ ರಿಪೋರ್ಟ್ ಅಲ್ಲಿ ಒಂದು ಒನ್ ಏಯ್ಟಿ ತ್ರೀ ಅಂದ್ರೆ ಸ್ಟೇಟ್ಮೆಂಟ್ ಆಫ್ the complaint, ದೂರುದಾರನುடைய ದೂರುದಾರನ ಹೇಳಿಕೆ ಪಡ್ಕೊಂತಾರೆ.
ಹ್ಮ್. ಹ್ಮ್. ಹಾ. ಹ್ಮ್.
ಅದನ್ನು ಪ್ರೊಸೀಜರಲ್ ಲ್ಯಾಪ್ಸಸ್ ಇದೆ.
ಹ್ಮ್.
ಹತ್ತೊಂಬತ್ತನೇ ತಾರೀಕು ಅದೇ ತಿಂಗಳು ಎಸ್ ಐ ಟಿ ರಚನೆ ಆಗುತ್ತೆ.
ಹ್ಮ್.
ಎಸ್ ಎಸ್ ಐ ಟಿ ರಚನೆ ಆದ್ಮೇಲೆ ಅವ್ರನ್ನ ಪೊಲೀಸರು ಇನ್ಕ್ವೈರಿ ಮಾಡ್ತಾರೆ, ನಾಲ್ಕು ಜನ I P S ಆಫೀಸರ್ಗಳು.
ಹ್ಮ್. ಹ್ಮ್.
ಆವಾಗ್ಲೂ ಅವರು ಅದನ್ನ ಸರಿಪಡಿಸಿರ್ಬೇಕು, ಅವ್ರು ಸರಿಪಡಿಸಿಲ್ಲ.
ಹ್ಮ್.
ಅದ್ರಲ್ಲೇ ತ- ಅವ್ರನ್ನ ಎನ್ಕ್ವೈರಿ ಮಾಡಿ ಎಕ್ಸ್ಯೂಮೇಷನ್, ಎಕ್ಸ್ಕವೇಷನ್, ರಾಡಾರು, ಊತ ಹಾಕಿದ್ದು, ಹದಿನೇಳು ಸ್ಪಾಟು, ಹದಿನೈದು ಸ್ಪಾಟ್ ಅಲ್ಲಿ ಏನೂ ಸಿಗ್ಲಿಲ್ಲ, ಎರಡು ಸ್ಪಾಟ್ ಅಲ್ಲಿ ಏನೋ ಸಿಕ್ತು, ಇದೆಲ್ಲ ನಡೀತಾ ಇದೆ.
ಹ್ಮ್. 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 ಹ್ಮ್.
ಇಪ್ಪತ್ತ್ ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಒಂಬತ್ತು ಸೆಕ್ಷನ್ ಅಳವಡಿಸ್ತಾರೆ.
ಹ್ಮ್. ಹ್ಮ್.
ಆ ಒಂಬತ್ತು ಸೆಕ್ಷನ್ ಅದು ನ್ಯಾಯಾಧೀಶರಿಗೆ ಇರೋ ಅಧಿಕಾರ, ಇವರಿಗೆ ಪೊಲೀಸರಿಗೆ ಅಧಿಕಾರ ಇಲ್ಲ.
ಹ್ಮ್.
ಅದು section two hundred and fifteen of B N S S, ಆ ಸೆಕ್ಷನ್ಸ್ ಎಲ್ಲ ಅದರಲ್ಲಿ ಇರುತ್ತೆ.
ಹಾ. ಹಾ.
ಅದು ತ್ರೀ ಸೆವೆಂಟಿ ನೈನ್ ನಲ್ಲಿ ಪ್ರೊಸೀಡಿಂಗ್ ಆಗ್ಬೇಕು. ಅಫೆನ್ಸಸ್ ಏನೆಲ್ಲ ಮೆನ್ಷನ್ ಮಾಡಿದ್ದಾರೆ ಇನ್ನೂರ ಹದಿನೈದು ಬಿ ಎನ್ ಎಸ್ ಅಲ್ಲಿ, ಅದು ಪೊಲೀಸರಿಗೆ ಅಧಿಕಾರ ಇಲ್ಲ, ಪೊಲೀಸರು ವ್ಯಾಪ್ತಿಗೆ ಬರೋದಿಲ್ಲ ಅದು.
ಹಾ. ಹಾ. ಹಾ.
ಅದು ಕೋರ್ಟ್ ಅಲ್ಲಿ three seventy nine B N S S ಅಲ್ಲಿ ಅಪ್ಲಿಕೇಶನ್ ಆಗ್ಬೇಕು.
ಹಾ.
ಮತ್ತೆ ಈ ಸೆಕ್ಷನ್ ಗಳನ್ನ ಎಸ್ ಐ ಟಿ ನವರು ಯಾಕೆ ಅಳವಡಿಸಿದ್ರು, ಗೊತ್ತಿತ್ತು ಅಳವಡಿಸಿದ್ರ, ಗೊತ್ತಿಲ್ಲದೆ ಅಳವಡಿಸಿದ್ರ ಅನ್ನೋದು ಒಂದೊಂದು ಪ್ರಶ್ನೆ.
ಹಾ. ಹಾ.
ಆದ್ರೆ ಅದು ಕಾನೂನಿಗೆ ಬಾಹಿರ.
ಅವ್ರಿಗೆ ಅಧಿಕಾರನ ಇಲ್ಲ, ಅದನ್ನ ಅವ್ರು ಬೇಕಂತೆ ಮಾಡಿದಾರ, ಏನಕ್ ಮಾಡಿದಾರೆ ಅನ್ನೋದು ನೀವು ಅವ್ರನ್ನೇ ಕೇಳ್ಬೇಕು. ಆದ್ರೆ ಮಾಡಿದಾರೆ. ತದನಂತರ ಏನ್ ಮಾಡ್ತಾರೆ, ಆ ಇವನ್ನ ಅರೆಸ್ಟ್ ಮಾಡ್ತಾರೆ. ಯಾರನ್ನ? ಚಿನ್ನಯ್ಯನ್ನ ಅರೆಸ್ಟ್ ಮಾಡ್ತಾರೆ ಇಪ್ಪತ್ತು ಮೂರನೇ ತಾರೀಕು. ಅವ್ರ ಮೇಲೆ ಇದು ಕಂಪ್ಲೀಟ್ಲಿ ಪ್ರೊಸೀಜರಲ್ ಲ್ಯಾಪ್ಸಸ್, ಅವ್ರನ್ನ ಬಂಧಿಸಿದೋದು ತಪ್ಪಾಗುತ್ತೆ, ಅದು ಕೂಡ ಕಾನೂನು ಕಾನೂನು ಬಾಹಿರ ಅಂತ ಹೇಳ್ತೀನಿ ನಾನು. ಅರೆಸ್ಟ್ ಮಾಡಿ ಮತ್ತೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಪ್ರೊಡ್ಯೂಸ್ ಮಾಡಿ ಹದಿನೈದು ದಿವಸ ನಮ್ಮ ಕಸ್ಟಡಿ ಕೊಡಿ ಅಂತ ಕೇಳ್ತಾರೆ. ಹನ್ನೆರಡು ದಿವಸ ಕೊಡ್ತಾರೆ. ಅವನ ಹತ್ರ ಏನ್ ಬರ್ಸ್ಕೊಂಡ್ರು ಅದು ರಿಮಾಂಡ್ ಅಪ್ಲಿಕೇಶನ್ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತೆ ಒಂದು ಮೂರ್ ದಿವಸ ಕೊಡ್ತಾರೆ. ಇದೆಲ್ಲ ಕೂಡ ಕಾನೂನು ಬಾಹಿರ ಅಂತೀನಿ ನಾನು. ನೋಡಿ, ಎಲ್ಲ from the beginning complete process derailed.
ಈಗ ಇಲ್ಲಿ ಇಲ್ಲಿ ಒಂದು ಪ್ರಶ್ನೆ ನಾನು ಕೇಳಬೇಕು. ಈಗ ಈ ಕೆಲವೊಂದು ಮಾಧ್ಯಮಗಳು, ಖಾಸಗಿ ಮಾಧ್ಯಮಗಳು ಈ ಆ ಪ್ರಕರಣ ಏನು ಫಸ್ಟು ಅದನ್ನು ನಾವು ಪ್ರಕರಣವನ್ನು ದಾಖಲಿಸಿ ಎಸ್ ಐ ಟಿ ಮಾಡಿ ಅಂತ ಹೋರಾಟ ಮಾಡಿದವರೇ ಈಗ ಎಸ್. ಬಾಲನ್ ಅವ್ರ ಮೂಲಕ ಅದನ್ನು ಕ್ವ್ಯಾಶ್ ಮಾಡಿ ಅಂತ ಇದು ಮಾಡಿದ್ದಾರೆ ಅಂತ ಒಂದು ಸುಳ್ಳು ಪ್ರೊಪಗಂಡವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ, ಸುಳ್ಳು ಸುದ್ದಿಯನ್ನು ಹರಿಬಿಡ್ತಾ ಇದ್ದಾರೆ.
ಅದೇ ಅದೇ ಇದು ಇದು ಕಂಪ್ಲೀಟ್ ಮಾಡ್ಬಿಡ್ತೀನಿ, ಆವಾಗ ಆನ್ಸರ್ ಬರುತ್ತೆ ಅದಕ್ಕೆ.
ಹಾ, ಹೇಳಿ.
ಈಗ ಹದಿನೈದು ದಿವಸ ಮತ್ತೆ ಮೂರ್ ದಿವಸ ತಗೊಳ್ತಾರೆ.
ಹ್ಮ್.
ಆತನನ್ನ ಜೈಲಿಗೆ ಕಳಿಸ್ತಾರೆ. ಆತನಿಗೆ ಅಲ್ಲಿ ಅಡ್ವೊಕೇಟ್ಸ್ ಕೂಡ ಇಲ್ಲ. ಜೈಲಿಗೆ ಹೋದ್ಮೇಲೆ ಯಾರ್ಯಾರು ಭೇಟಿ ಆದ್ರು ಅನ್ನೋದನ್ನ ತನಿಖೆ ಮಾಡ್ಬೇಕು. ಎರಡನೇ ತಪ್ಪೊಪ್ಪಿಗೆ ಸ್ಟೇಟ್ಮೆಂಟ್ ಅನ್ನ ಮತ್ತೆ ರೆಕಾರ್ಡ್ ಮಾಡ್ತಾರೆ ಪೊಲೀಸರು. ಎರಡನೇದು one eighty three statement record ಆಗುತ್ತೆ. ಇಷ್ಟುವರೆಗೆ ಕಾನೂನು ಬಾಹಿರ ಆಗಿ ಬರುತ್ತೆ. ಅದು ಏನಕ್ಕೆ ಮಾಡಿದ್ರೆ ಅನ್ನೋದು ನೀವು ತನಿಖೆ ಮಾಡ್ಬೇಕು. ಮತ್ತೆ ಏನಾಗುತ್ತೆ, ನೋಟಿಸ್ಗಳು ಕೊಡ್ತಾರೆ ನಾಲ್ಕು ಜನಕ್ಕೆ, ವಿಠಲಗೌಡ, ಆ ತಿಮ್ರೋಡಿ, ಮಟನ್ ಅವರು, ಜಯಂತ್, ನಾಲ್ಕು ಜನಕ್ಕೆ ನೋಟಿಸ್ ಕೊಡ್ತಾರೆ. ನೋಡಿ, ಮಟನ್ ಅವ್ರದ್ದು ತಗೊಳ್ಳೋಣ, ಒಂದು ಎರಡು ಮೂರು ಒಂಬತ್ತು ನೋಟಿಸ್ ಕೊಡ್ತಾರೆ. ಪ್ರತಿ ಸತಿ ಮಟನ್ ಅವರು ಹೋಗ್ತಾರೆ. ಅವ್ರೇನು ಕೋರ್ಟ್ಗೆ ಪೆಟಿಷನ್ ಹಾಕಿಲ್ಲ, ಹೊರಗೆ ಬಂದು ಮಾಧ್ಯಮಕ್ಕೂ ಇಂಟರ್ವ್ಯೂ ಕೂಡ ಕೊಡ್ತಾರೆ. ಒಂಬತ್ತು ನೋಟಿಸ್ ಹಾಜರಾಗ್ತಾರೆ, ಅದನ್ನು ಕಾನೂನು ಬಾಹಿರ. ಆಮೇಲೆ ಒಂದು ನೋಟಿಸ್ ಕೊಡ್ತಾರೆ, ಹತ್ತನೇ ನೋಟಿಸ್, ಅದನ್ನು ಕಾನೂನು ಬಾಹಿರ. ಅದನ್ನ ಇಮೇಲ್ ಅಲ್ಲಿ ಕಳಿಸ್ತಾರೆ, ಮತ್ತೆ ವಾಟ್ಸಪ್ ಅಲ್ಲಿ ಕಳಿಸ್ತಾರೆ. ಸರ್ವೋಚ್ಚ ನ್ಯಾಯಾಲಯ ಹೇಳುತ್ತೆ, ನ್ಯಾಯಾಧೀಶರು ಕೋರ್ಟ್ ನೋಟಿಸ್ ಕಳಿಸ್ಬೋದು, ಎಕ್ಸಿಕ್ಯೂಟಿವ್ ನೋಟಿಸ್ ಕಳ್ಸಂಗಿಲ್ಲ, ಫಿಸಿಕಲ್ ನೋಟಿಸ್ ಕೊಡ್ಬೇಕು ಅಂದು.
ಹಾ. ಹಾ. ಹಾ.
ನೋಟಿಸ್ ಕೊಟ್ಬಿಟ್ಟು ಮಾರನೇ ದಿವಸ ನೀವು ಬರ್ಬೇಕು, ಬಂದಿಲ್ಲ ಅಂದ್ರೆ ನಿಮ್ಮನ್ನ ಬಂಧಿಸ್ತೀವಂದು.
ಹಾ. ಹಾ.
ಈಗ ಅವ್ರು ನನ್ನನ್ನ ಅಪ್ರೋಚ್ ಮಾಡಿದ್ರು.
ಹ್ಮ್.
ಅಪ್ರೋಚ್ ಮಾಡಿ ನೋಟಿಸ್ ತೋರ್ಸಿದ್ರು.
ಹ್ಮ್.
ಮೊದ್ಲಿಂದಾನೇ ನನ್ನ ಅಭಿಪ್ರಾಯ ಇದೆಲ್ಲಾನು ಕಾನೂನು ಬಾಹಿರ ಅಂದು.
ಹ್ಮ್.
ಅವ್ರು ಬಂದಿದ್ದು ಕೇಸನ್ನು ಕ್ವಾಶ್ ಮಾಡಿ ಅಂದು ಏನೂ ಬಂದಿಲ್ಲ ಅವರು.
ಹ್ಮ್.
ಎಲ್ಲ ಕಾನೂನು ಬಾಹಿರ ಆಗಿದೆ.
ಹ್ಮ್.
ಅವ್ರಿಗೆ ನೋಟಿಸ್ ಕೊಟ್ಟು ನೀವು ಇದು ಮಾಡ್ಬೇಡ ಅದು ಮಾಡ್ಬೇಡ, ಕಂಡೀಷನ್ಗಳು ಬೇರೆ.
ಹ್ಮ್.
ಮತ್ತೆ ನೀವು ಹತ್ತುವರೆ ಬರ್ಬೇಕು, ಬಂದಿಲ್ಲ ಅಂದ್ರೆ ನಿಮ್ಮನ್ನ ಬಂಧಿಸ್ತೀವಿ ಅಂದು.
ಹ್ಮ್.
ನಾವು ಒಂದು ಪೆಟಿಷನ್ ಹಾಕಿದ್ವಿ ಹೈಕೋರ್ಟ್ಗೆ, ನಾನೇ ಡ್ರಾಫ್ಟ್ ಮಾಡಿದ್ದು.
ಹ್ಮ್. ಹ್ಮ್.
ಅದ್ರಲ್ಲಿ ತನಿಖೆಯನ್ನ ಸ್ಟಾಪ್ ಮಾಡಿ ಅಂದು ಪ್ರೇಯರೇ ಇಲ್ಲ.
ಹ್ಮ್.
ಅವ್ರು ಕೊಟ್ಟಿರೋ ನೋಟಿಸ್ ಅನ್ನ ರದ್ದು ಮಾಡ್ಬೇಕು ಅನ್ನೋದು ಇಂಟ್ರೀಮ್ ಪ್ರೇಯರ್.
ಹ್ಮ್.
ತನಿಖೆ ಬಗ್ಗೆ ಏನು ಹೇಳಿಲ್ಲ.
ಓಕೆ ಓಕೆ ಹಾ.
ಆ ಎಂಟೈರ್ ಪಿಟಿಷನ್ ನಲ್ಲಿ ಈ ಕೊಂದಿದ್ದು, ನೊಂದಿದ್ದು, ಸತ್ತಿದ್ದು, ಊತ ಹಾಕಿದ್ದು ಇದ್ರ ಬಗ್ಗೆ ಒಂದು ಪ್ರಶ್ನೆನೂ ಮಾಡಿಲ್ಲ.
ಹಾ. ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್.
ಹೇಳಿದ್ದೇನೆಂದ್ರೆ ಪ್ರೊಸೀಜರಲ್ ರಾಂಗ್ ಇದೆ, ಪ್ರೊಸೀಜರಲ್ ರಾಂಗ್ ಇದೆ, ಆದ್ರಿಂದ ಅದನ್ನ ಕ್ವಾಶ್ ಮಾಡಿ ಅಂದು.
ಹ್ಮ್. ಹ್ಮ್.
ಈಗ ಅರ್ಥ ಏನ್ ಮಾಡ್ಕೋಬೇಕು?
ಹಾ.
ನಾಳೆ ಒಂದು ಅಪರಾಧಿಗಳನ್ನ ಆರೋಪಿಗಳನ್ನ ಬಂಧಿಸಿದ್ರೆ
ಹ್ಮ್. ಹಾ.
ಅವ್ರು ಇದನ್ನೇ ಮಾಡ್ತಿದ್ರು. ನಾನು ಅವ್ರು ಮಾಡ್ತಾರಂದು ನೋಡ್ತಿದ್ದೆ, ಅದು ತಪ್ಪಾಗಿದೆ ಅಂತ ಅವ್ರ ಬೆನಿಫಿಟ್ ಆಗುತ್ತೆ.
ಹ್ಮ್. ಹ್ಮ್.
ನಾವು ಹಾಕಿರೋ ಉದ್ದೇಶ ಸರಿಪಡಿಸಿ.
ಹ್ಮ್.
ಈಗ ನಾವು ಬೂತ್ ಹಾಕಿಲ್ಲ, ಅದನ್ನ ಕ್ಲೋಸ್ ಮಾಡಿ ಅಂತ ಕೇಳಿಲ್ಲ.
ಹ್ಮ್.
ಸೊ ಹೈಕೋರ್ಟ್ಗೆ ಬಂತು.
ಹ್ಮ್.
ನ್ಯಾಯಾಧೀಶರ ಹತ್ರ ನಾನು ಇದನ್ನೇ ಹೇಳ್ದೆ, ಟೂ ಫಿಫ್ಟೀನ್ ಓದ್ದೆ, ತ್ರೀ ಸೆವೆಂಟಿ ನೈನ್ ಎರಡು ಬಿ ಎನ್ ಎಸ್ ಎಸ್ ಓದ್ದೆ, two eleven A of B N S ಓದ್ದೆ.
ಹ್ಮ್. ಹ್ಮ್. ಹ್ಮ್.
ನ್ಯಾಯಾಧೀಶರು ಕರೆಕ್ಟ್ ಇದೆ, ತಾವು ಹೆಂಗ್ ಮಾಡ್ತೀರಾ ನೀವಂದೆಲ್ಲ ಪ್ರಶ್ನೆ ಮಾಡಿದ್ರು.
ಹ್ಮ್.
ಈಗ ನಾವು ಹೇಳಿದ್ದು ಕರೆಕ್ಟ್ ಆಯ್ತಾ?
ಹ್ಮ್. ಹಾ.
ಹೇಳಿದ್ದು ಕರೆಕ್ಟ್ ಆಯ್ತು.
ಹಾ.
ಅದು ನಾನು ಕೇಳಿದ್ದು ಅವ್ರನ್ನ ಹರಾಸ್ಮೆಂಟ್ ಮಾಡಬಾರ್ದು, ನೋಟಿಸ್ ಕೊಡಬಾರ್ದು, ಇದೆಲ್ಲ ಕೇಳಿದೆ.
ಹ್ಮ್. ಹ್ಮ್.
ನನ್ನ ವಾದ ಕೇಳಿದ ಮೇಲೆ ನನ್ನ ವಾದ ಸರಿ ಇದೆ ಅಂದು, meanwhile the petitioner shall not be harassed.
ಹ್ಮ್.
Harassed ಅಂದ್ರೆ ನೋಟಿಸ್ ಕೊಡಬಾರ್ದು, ಬಂಧಿಸಬಾರ್ದು, ಕರಿಬಾರ್ದು, ಮಾತಾಡಬಾರ್ದು ಅನ್ನೋದು ಅರ್ಥ.
ಹ್ಮ್. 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 ಹಾ.
ನಾನು ಕೋರ್ಟ್ ಬಿಟ್ಟು ಹೊರಗೆ ಬಂದ್ಬಿಟ್ಟೆ.
ಹ್ಮ್.
ಮತ್ತೆ ಒಂದು ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕೊಂಡು ಖೋಸ್ಲಾ ಅನ್ನೋ ಒಂದು ಲಾಯರ್ ಸುಪ್ರೀಂ ಕೋರ್ಟ್ ಇಂದ ಆನ್ಲೈನ್ ನಲ್ಲಿ ಅಪಿಯರ್ ಆಗಿ ಅವ್ರು ಸ್ಟೇ ಮಾಡ್ಕೊಂಡಿದ್ದಾರೆ.
ಹ್ಮ್. ಹ್ಮ್. ಹಾ.
ಈಗ ಇವ್ರು ಹೇಳೋದು ಅವರೇ ಕೇಸು ಅವರೇ ಸ್ಟೇ.
ಹಾ.
ಮೂರ್ಖರು, ಬುದ್ಧಿ ಇಲ್ಲ, ತಲೆ ಕೆಟ್ಟೋಗಿದೆ ಅವ್ರಿಗೆ, ಕಾನೂನು ಅರಿವು ಇಲ್ಲ, ದುರುದ್ದೇಶ ಇದೆ, ಎಲ್ಲ ತಿಳ್ಕೊಂಡು ಮಾತಾಡ್ಬೇಕು.
<laughs> ಹಾ. ಹಾ. ಹಾ.
ಇದು ಆ ಬೇಕಳು ಇಲ್ಲ, ಕೋರ್ಟ್ ಬೇಕಳು, ಅರಿವೇ ಇಲ್ದ ಮಾತಾಡೋ ಮಾತುಗಳದು.
ಹಾ. ಹಾ. ಹ್ಮ್.
ಈಗ ತಪ್ಪು ಕಾನೂನು ರೀತಿ ತಪ್ಪಾಗಿದೆ, ಅದ್ ಸರಿಪಡಿಸ್ಕೋ ಅಂತ ಹೇಳಿದ್ದು ತಪ್ಪ.
ಸರಿಪಡಿಸ್ಕೊಂಡು ಈಗ ಏನಾಗುತ್ತೆ ಫೈನಲಿ? ಏನಾಗುತ್ತೆ? ನೀವು ನೋಂದಣಿ ಮಾಡಿದ್ದು ಸರಿಯಲ್ಲ, ಕರೆಕ್ಟ್ ಆಗಿ ತನಿಖೆ ಮಾಡಿ ಎಂದು ಆದೇಶ ಆಗುತ್ತೆ ಅಷ್ಟೇ.
ಈಗ
ಈಗ ಎಲ್ರನ್ನೂ ಬಿಟ್ಬಿಡಿ, ಊತ ಹಾಕಿಲ್ಲ, ಕೊಂದ್ ಹಾಕಿಲ್ಲ, ಕಣ್ಣೀರ್ ಬಿಟ್ಟಿಲ್ಲ ಅಂತ ಆದೇಶ ಆಗುತ್ತಾ? ಅದನ್ನ ಯಾರಿಗಾಗ್ಲಿ ಕಾನೂನು ಅರಿವಿರೋರ್ ಹತ್ರ ಕೇಳ್ಬೇಕು ನೀವು. ಅದ್ ಯಾರು ಮಾತಾಡ್ತಾರಲ್ಲ, ನಿನ್ಗೆ ಬುದ್ಧಿ ಇದ, ಕಾನೂನು ಗೊತ್ತಿದ, ನಿನ್ ತಲೆ ಇದ, ನೀನ್ ಸುಳ್ಳು ಹೇಳ್ತೀರಾ ನಿಜ ಹೇಳ್ತೀರಾ ಎಲ್ಲ ತಿಳ್ಕೊಂಡು ಹೇಳಯ್ಯ, ಓದ್ಬಿಟ್ಟು ಹೇಳ್ಬೇಕು, ಅರಿವಿದ್ದು ಹೇಳ್ಬೇಕು, ಇಲ್ಲಾಂದ್ರೆ ನನ್ಗೆ ಗೊತ್ತಿಲ್ಲ ಅಂತ ಹೇಳ್ಬೇಕು. ಆ ಅವರೇ ಹೋಗಿದ್ದಾರೆ, ಅವರೇ ಮಾಡಿದ್ರೆ, ನೀನ್ ತಪ್ಪು ಮಾಡಿದ್ರೆ ತಪ್ಪಾಗಿದೆ ಅಂತ ಹೇಳ್ಬಾರ್ದ?
ಹೌದು. ಈಗ
ಇದು ನಾನು ಮೂರ್ ತಿಂಗಳಿಂದಾನೇ ಹೇಳ್ತಾ ಇದ್ದೀನಿ, ಇದೆಲ್ಲಾನು ತಪ್ಪಾಗಿದೆ ಅಂತ.
ಈಗ ಎಸ್ ಬಾಲನ್ ಅವರಿಗೆ ಒಂದು ಪ್ರಶ್ನೆ. ಈಗ ಈ ಎಸ್ ಐ ಟಿ ಏನಿದೆ, ಈ ತನಿಖಾ ತಂಡ, ಇದು ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ ಅನ್ಸ್ತಾ ಇದೆಯಾ ಈಗಲೂ?
ಮೊದ್ಲು ಏನಾಯ್ತು, ಎಸ್ ಐ ಟಿ ರಚನೆ ಆಯ್ತು, ಎಕ್ಸ್ಕವೇಷನ್ ಆಯ್ತು, ಎಕ್ಸ್ಯೂಮ್ ಆಯ್ತು ಹದಿನೇಳು ಸ್ಪಾಟ್ ಅಲ್ಲಿ. ಇದು ಕರೆಕ್ಟ್ ಆಗಿ ನಡೀತಾ ಇದೆ ಅಂತ ಅನ್ಕೊಂಡ್ವಿ ನಾವು. ಯಾವಾಗ ಇಪ್ಪತ್ತ್ ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಒಂಬತ್ತು ಸೆಕ್ಷನ್ ಅಳವಡಿಸಿದ್ರು, ಅದು ದಾರಿ ತಪ್ಪಿ ಹೋಗ್ತಾ ಇದೆ ಅಂತ ಗೊತ್ತಾಯ್ತು.
ಓ, ಕಂಪ್ಲೀಟ್ ದಾರಿ ತಪ್ಪಿದೆ, ಅದ್ರಲ್ಲಿ ಯಾವ ಡೌಟ್ ಇಲ್ಲ.
ದಾರಿ ತಪ್ಪಿದೆ, ಅಂದರ್ ಬಿಲ್ಟಿ ಆಗಿದೆ, ಉಲ್ಟಾ ಸೀದಾ ಆಗಿದೆ, ಸೀದಾ ಉಲ್ಟಾ ಆಗಿದೆ, ನಿಜ ಸುಳ್ಳಾಗಿದೆ, ಸುಳ್ಳು ನಿಜ ಆಗಿದೆ, ಕಪ್ಪು ಕೆಂಪಾಗಿದೆ, ಕೆಂಪು ಕಪ್ಪಾಗಿದೆ, ಅಂತರ್ ಬಾಹರ್ ಆಗಿದೆ, ಬಾಹರ್ ಅಂತರ್ ಆಗಿದೆ.
ಇದು ಮೊಹಂತಿ ಅವರಿಗೆ ತಿಳಿತಾ ಇಲ್ವಾ? ಏನು ಮೊಹಂತಿ ಮೊಹಂತಿ ಅವರಿಗೆ ತಿಳಿತಾ ಇಲ್ವಾ ಇದು ಅಂತ?
ನೀವು ಅವ್ರನ್ನ ಕೇಳ್ಬೇಕು, ನನ್ಗೇನ್ ಗೊತ್ತು? ಮೊಹಂತಿ ಅವ್ರನ್ನ ಕೇಳ್ಬೇಕು, ಸರ್ಕಾರನ ಕೇಳ್ಬೇಕು. ಇದು ಹೆಂಗ ಇದು ಇಷ್ಟೊಂದು ಇಂಪಾರ್ಟೆಂಟ್ ಇಶ್ಯೂ, ಅದ್ ಯಾಕೆ ಮೊದ್ಲಿಂದಾನೆ ಟ್ರೈನ್ ರೂಟ್ ಅಲ್ಲಿ ಹೋಗದೆ, ಟ್ರೈನು ರೈಲು ಎಲ್ಲಿ ಹೋಗ್ಬೇಕು, ತಂಡವಾಳದ ಮೇಲೆ ಹೋಗ್ಬೇಕು, ಇದು ರೈಲನ್ನ ತಾರ್ ರೋಡ್ ಅಲ್ಲಿ ಬಿಟ್ಟಿದ್ದಾರೆ.
ರೈಲಿಗೆ ಟಾರ್ ರೋಡ್ ಮೇಲೆ ಓಡ್ತಾ ಇದೆ ನಿಮ್ ಪ್ರಕಾರ?
ಆ ರೈಲು ತಾರ್ ರೋಡ್ ಮೇಲೆ ಹೋಗ್ತಾ ಇದೆ, ರೈಲ್ ರೋಡ್ ಮೇಲೆ ಹೋಗ್ತಾ ಇಲ್ಲ. ಅದ್ ಹೆಂಗ್ ಡೆಸ್ಟಿನೇಷನ್ ರೀಚ್ ಆಗುತ್ತೆ? ದಾರಿನೇ ತಪ್ಪು ಹೋಗ್ಬಿಟ್ಟಿದೆ.
ಈಗ
ತಪ್ಸಿದ್ ಯಾರಂತ ಕೇಳ್ತೀರಾ ನೀವು? ಅದು ನನ್ಗೆ ಗೊತ್ತಿಲ್ಲ. ಸರ್ಕಾರ ಮಾಡಿದಾರ, ಯಾರ್ ಮಾಡಿದಾರೆ, ಇದೇನ್ ಪುತ್ತೂರು ಕುತಂತ್ರನ, ಪಿತ್ತೂರಿನ ಷಡ್ಯಂತ್ರನ, ಕಾನ್ಸ್ಪಿರಸಿನ, ಕಿತಾಪತಿನ, ಭೂಪತಿನ, ಯಾವ ಪತಿ ಅನ್ನೋದು ಬರುತ್ತೆ, ಹೊರಗೆ ಬರುತ್ತೆ.
ಅಂದ್ರೆ ಈ ಈಗ್ಲೂ ಸಹ ಈ ಆರೋಪಿಗಳ ಎದೆಯಲ್ಲಿ ನಡುಕ ಇದೆ ಅನ್ಸುತ್ತಾ ನಿಮ್ಗೆ ಇಷ್ಟೆಲ್ಲ ಆದ್ಮೇಲೂ?
ಇರುತ್ತೆ. ತಪ್ಪು ಮಾಡಿರೋವನಿಗೆ ಚುಚ್ಚುತ್ತಾ ಇರುತ್ತಲ್ಲ, ಏನ್ ನ್ಯಾಯ ಅನ್ನೋ ಕೊಂದ್ಬಿಡಕ್ಕಾಗತ್ತಾ? ಒಂದ್ ಸತಿ ಎರಡ್ ಸತಿ setup, getup, give up, take up, ಆ ಎಲ್ಲ ಕೆಲವು ಟೈಮ್ ಮಾತ್ರ ಯೂಸ್ ಆಗುತ್ತೆ, ಎಲ್ಲಾ ಟೈಮಲ್ಲಿನೂ ಬರೋದಿಲ್ಲ.
ಹ್ಮ್
ಇದು ಇಲ್ಲೇ ಮುಗಿಯೋದಿಲ್ಲ, ಮತ್ತೆ ಪೆಟಿಷನ್ಗಳು ಬರುತ್ತೆ, ರೀಓಪನ್ ಆಗುತ್ತೆ, ತನಿಖೆ ಆಗುತ್ತೆ.
ಹ್ಮ್
ಯಾರು ಉಪ್ಪು ತಿಂದಿದಾನ ಅವ್ನು ನೀರ್ ಕುಡ್ದೇ ಕುಡಿತಾನೆ,
ಹ್ಮ್ ಉಪ್ಪು ತಿಂದವರು ನೀರು ಕುಡಿಲೇಬೇಕು.
ನಾ ಕುಡಿಲೇಬೇಕು. That is the law of nature.
hmm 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 ಈಗ
ಎಷ್ಟ್ ದಿವಸ ತಿರುಗಾಡ್ಕೊಂಡು ದುಡ್ಡಿದೆ, ಅಧಿಕಾರ, ಹಣ, ಐಷಾರಾಮಿ ಜೀವನ ಇದೆ ಅಂದು ತಪ್ಪಿಸ್ಕೊಂಡು ಹೋಗೋಕ್ ಆಗಲ್ಲ. ಕಾನೂನು ಈ ದೇಶದಲ್ಲಿ ಕಾನೂನಿದೆ, ಕಾನೂನು ಆಡಳಿತ ನಡೀತಾ ಇದೆ.
ಹಾ
ಇದು ಪ್ರಜಾಪ್ರಭುತ್ವ. ಇಲ್ಲಿ ಹೋರಾಟಗಾರರೆಲ್ಲ ಊರ್ ಬಿಟ್ಟು ಏನು ಹೋಗೋದಿಲ್ಲ.
ಹ್ಮ್
ಇದು ಸುಮಾರು ಜನ ಹೋರಾಟ, ಸ್ವತಂತ್ರ ಬಂದಿದ್ದೇ ಹೋರಾಟ ಮಾಡಿ ಈಗ್ಲೂ ಸಮಾಜ ನಡೀತಾ ಇದೆ ಹೋರಾಟದಿಂದ.
ಹ್ಮ್ ಹ್ಮ್
ಎಲ್ರೂ ಗುಲಾಮರಾಗೋದಿಲ್ಲ.
ಹ್ಮ್ ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಜಯಂತ್ ಟಿ ಇರ್ಬೋದು, ವಿಠಲ್ ಗೌಡ್ರು, ಸೌಜನ್ಯ ಮಾವ ವಿಠಲ್ ಗೌಡ್ರು ಇರ್ಬೋದು, ಇವರೇನಾದ್ರೂ ಸಮಸ್ಯೆಯಲ್ಲಿ ಇದ್ದಾರಾ? ತೊಂದರೆಯಲ್ಲಿ ಸಿಲುಕೋ ಸಾಧ್ಯತೆ ಇದೆಯಾ ನಿಮಗೆ?
ತೊಂದ್ರೆನಲ್ಲಿ ಸ್ಟೇ, ತೊಂದ್ರೆ ಸ್ಟೇ ಆಯ್ತು.
ಹಾ, ತೊಂದರೆ ಅಷ್ಟೇ ಆಯಿತು. ಇನ್ನ
ತೊಂದ್ರೆ ಕೊಡ್ಬೇಕಂತ ಬಂತು, ನ್ಯಾಯ ನ್ಯಾಯ ಕಣ್ಣು ತೆರೆಯುತ್ತೋ, ತೊಂದ್ರೆ ಸ್ಟೇ ಆಯ್ತು, ತೊಂದ್ರೆದಲ್ಲಿ ಇಲ್ಲ.
ಹಾ ಈ ಈ ಕೆಲವೊಂದು ಮಾಧ್ಯಮಗಳಿಗೆ ಯಾಕೆ ಇಷ್ಟು ಕಷ್ಟ ಒದ್ದಾಡ್ತಾ ಇದ್ದಾರೆ ಕುತ್ಕೊಂಡು, ಆಂಕರ್ಗಳೆಲ್ಲ ಒದ್ದಾಡ್ತಾ ಇದ್ದಾರೆ ಯಾವ ಬಾಬಾ ಅಂತ.
ಅದು ಗೋಧಿ ಮೀಡಿಯಾ, ಅದು ಗೋಧಿ ಮೀಡಿಯಾ, ಅದು ಕಿತಾಪತಿ ಮೀಡಿಯಾ, ಭೂಪತಿ ಮೀಡಿಯಾ.
ಹಾ ಹ್ಮ್
ಅದು ಕಿತಾಪತಿ ಮಾಡ್ತಾ ಇದ್ದಾರೆ, ಅವ್ರ ಕೆಲ್ಸನೇ ಅದೇ.
ಹ್ಮ್
ಸುಳ್ಳನ್ನ, ಫಾಲ್ಸ್ ನ, ಇದನ್ನ ಅಮೆರಿಕನ್ ಐರಿಷ್ ಆಂಕರಿಸಮ್ ಅಂತಾರೆ.
ಹಾ
ಈ ಆಂಕರ್ಗಳು ಫಾಲ್ಸ್ ನರೇಟಿವ್ ನ ಬಿಲ್ಡಪ್ ಮಾಡ್ಬೋದು, ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ಇಂಡಿಯಾದಲ್ಲಿ ಮೈನ್ ಸ್ಟ್ರೀಮ್ ಮೀಡಿಯಾ ಎಲ್ಲ ಫಾಲ್ಸ್ ನರೇಟಿವ್.
ಹಾ
ನೀವು ನೋಡಿ ಈ ರಿಪಬ್ಲಿಕ್ ಟಿವಿ, ಸೈಮ್ ಏನಿಲ್ಲ, ಹಂಗೆ ಬಿಲ್ಡಪ್ ಕೊಡ್ತಾರೆ.
ಹ್ಮ್ ಹಾ ಹಾ
ಗೋಯಬಲ್ಸ್ ಒಂದು ಸುಳ್ಳನ್ನ ನೂರ್ ಸತ್ಯ, ಅದನ್ನ ಅವ್ರು ಇಂಗ್ಲಿಷ್ ಓದ್ಕೊಂಡ್ಬಿಟ್ಟಿದ್ದಾರೆ, ಸ್ಟೈಲಿಶ್ ಇಂಗ್ಲಿಷ್ ಅಲ್ಲಿ ಮಾತಾಡೋದು.
ಹ್ಮ್ ಹಾ
ಐದ್ ಜನ ಅದನ್ನೇ ಮಾತಾಡೋದು.
ಹ್ಮ್
ಸುಮ್ನೆ ಒಬ್ಬರನ್ನ ಕೂರ್ಸ್ಬಿಟ್ಟು ಅದು ಬಟನ್ ಆಫ್ ಮಾಡ್ಬಿಡೋದು.
ಹಾ ಓಕೆ
ಇದು ಒಂದು ಫಾಲ್ಸ್ ನರೇಟಿವ್, ಇದು ಟೋಟಲಿ ಬೋಗಸ್ ನರೇಟಿವ್.
ಹಾ
ಅವ್ರಿಗೆ ದೇಶ, ದೇಶದ ಸಂಪತ್ತು, ಜನ, ಅವರ ಜನರ ಸಮಸ್ಯೆಗಳು, ಊಟ, ಮನೆ, ನೀರು, ಕೆಲ್ಸ, ಕೂಲಿ, ಬದುಕು, ಸಂಪತ್ತು, ಇದೆಲ್ಲ ಏನಿಲ್ಲ.
ಹ್ಮ್ ಹ್ಮ್
ಬರೀ ಸುಳ್ಳು ಹೇಳ್ಕೊಂಡು ಫಾಲ್ಸ್ ನರೇಟಿವ್ ಮಾಡಿ ದುಡ್ಡು ಮಾಡೋದು.
ಹ್ಮ್. ಇಲ್ಲ, ಅವರಿಗೆ ಆತ್ಮಸಾಕ್ಷಿ ಕೊರಗೋದಿಲ್ವಾ? ಆತ್ಮಸಾಕ್ಷಿ ಅಂದ್ರೆ ಅವ್ರದ್ದೇ ಒಂದು ವೈಯಕ್ತಿಕವಾದ ಆತ್ಮಸಾಕ್ಷಿ.
ಅದಿದ್ರೆ ತಾನೇ ಕೊಲ್ಲೋದಕ್ಕೆ. ಆತ್ಮನೂ ಇಲ್ಲ, ಸಾಕ್ಷಿನೂ ಇಲ್ಲ,
ಹ್ಮ್
ಮೂರು ಬಿಟ್ಟಿರೋರು.
ಹ್ಮ್ ಮನೇಲಿ ಮಕ್ಕಳು ಗಂಡನೋ ಹೆಂಡತಿನೋ, ಮನೇಲಿ ಮಕ್ಕಳು ಗಂಡನೋ ಹೆಂಡತಿನೋ ಏನಾದ್ರೂ ಕ್ವಶನ್ ಮಾಡಲ್ವ, ಏನಮ್ಮ ಏನಪ್ಪ ನೀವು ಹೀಗಂತ?
ಮನಸಾಕ್ಷಿ ಇದ್ರೆ ಈ ಸುಳ್ಳುಗಳು ಹೇಳ್ತಾರ? ಏನೋ ಎಲ್ಲ ಮಜಾ ಮಾಡ್ತಾರೆ, ಸುಳ್ಳು ಹೇಳ್ತಾರೆ, ದುಡ್ಡು ಬರುತ್ತೆ, ಒಳ್ಳೆ ಶಾಪಿಂಗ್, ಏನು ಶಾಪಿಂಗ್ ಮಾಲ್ಗೆ, ಜ್ಯುವೆಲ್ರಿ ಶಾಪು, ಮತ್ತೆ ಬಾಸ್
ಹ್ಮ್ ಹ್ಮ್
ಬ್ರ್ಯಾಂಡೆಡ್ ಬಟ್ಟೆಗಳು, ಬ್ರ್ಯಾಂಡೆಡ್ ಕಾರು, ಬ್ರ್ಯಾಂಡೆಡ್ ಮೀಟು ಎಲ್ಲ ಬ್ರ್ಯಾಂಡೆಡ್ ವಿಲ್ಲಾಗ್ಲಲ್ಲಿ ಇದ್ಕೊಂಡು ಮಜಾ ಮಾಡ್ತಾರೆ.
ಹಾ ಹ್ಮ್
ಜನ ಸಾಯ್ತಾ ಇದಾರೆ, ಊಟ ಇಲ್ಲ, ತಿಂಡಿ ಇಲ್ಲ, ಕೂಲಿ ಇಲ್ಲ, ಬೆದ್ರಿ ಬೆಲೆ ಏರಿಕೆ, ಪರಿಸರ ಕೆಟ್ಟೋಗಿದೆ, ಕಣ್ಣೀರು ಸೆನ್ನೀರು.
ಹ್ಮ್ ಹ್ಮ್
ಇವ್ರಿಗೆ ಏನ್ ಗೊತ್ತಿದೆ? ಇವ್ರಿಗೆ ಬರೀ ಸುಳ್ಳು ಹೇಳ್ಕೊಂಡು ದುಡ್ಡು ಮಾಡ್ಕೊಂಡು ಬದುಕ್ತಾ ಇದ್ದಾರೆ.
ಹ್ಮ್ ಹ್ಮ್
ದೇಶ ದ್ರೋಹಿಗಳು, ಮನುಷ್ಯರ ದ್ರೋಹಿಗಳು, ಸಂವಿಧಾನ ದ್ರೋಹಿಗಳು, ಸಮಾನತೆ ದ್ರೋಹಿಗಳು, ದಲಿತರ, ಆದಿವಾಸಿಗಳ, ಅಲ್ಪಸಂಖ್ಯಾತರ, ಶೂದ್ರರ, ಕಾರ್ಮಿಕರ, ಶ್ರಮ ಜೀವಿಗಳ ವಿರೋಧಿಗಳಿಗೆ ಇನ್ನ ಏನ್ ಮಾಡ್ತಾರೆ ಅವರು?
ಹ್ಮ್ ಹ್ಮ್ ಹಾ. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಗಡೀಪಾರು ಏನು ಅವರು ಅದಕ್ಕೆ ಸ್ಟೇ ಕೊಡ್ಬೇಕಂತ.
ಅದು ಸ್ಟೇ ಆಗಿದೆ, ಅದನ್ನು ಕಾನೂನು ಬಾಹಿರ ಹೈಕೋರ್ಟ್ ಸ್ಟೇ ಕೊಟ್ಟಿದ್ದಾರೆ.
ಹಾ ಈಗ ಈಗ ನೀವು ನೀವೇನು ಹಾಕಿದ್ದೀರಿ ಅಪ್ಲಿಕೇಶನ್ ಇದು ವಕಾಲತ್ತು, ಅದು ಮುಂದಿನ ದಿನಾಂಕದಲ್ಲಿ ಏನಾದ್ರು ಇದೆಯಾ? ಮುಗ್ ಮುಗೀತಾ ಅದು?
ಅದು ಎಲ್ಲಿ ಮುಗಿಯುತ್ತೆ? ಫರ್ ಹನ್ನೆರಡನೇ ತಾರೀಕು ಹೋಗಿದೆ.
ಹಾ, ಹನ್ನೆರಡನೇ ತಾರೀಕು ಹೋಗಿದೆ.
ಇನ್ನ ಒಂದು ಐದಾರು ಕೇಸ್ ಬೀಳುತ್ತೆ,
ಹಾ ಹಾ
ಇನ್ನ ಐದಾರು ಪೆಟಿಷನ್ ಬೀಳುತ್ತೆ.
ಹಾ ಹಾ ಯಾವ ಯಾವ ಥರ ಬೀಳ್ತದೆ ಅಂತ ಅದ್ರ ಬಗ್ಗೆ ಹೇಳೋದಾದ್ರೆ?
ಅದ್ ಯಾವ್ದು ಈಗ ಈಗಲೇ ಹೇಳ್ಬಿಟ್ರೆ
ಹಾಂ, ಓಕೆ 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 ಇದು ಖಾಲಿ ಹಿಂಟ್ ಮಾತ್ರ. ಹಾಂ, ಇದು ಹಿಂಟ್ ಮಾತ್ರ.
ಹಿಂಟು.
ಹಾಂ, ಅಷ್ಟೇ. ಹಾಂ ಹಾಂ
ನಾವು ಹಿಂಟು ಕೊಟ್ಟಿಲ್ಲ ಅಂದ್ರೆ ಅಂಟು ಮಾಡ್ತಾರೆ ಅವರು.
ಹಾಂ.
ಅಂಟು ಮಾಡಿದ್ರೆ ಅವ್ರಿಗೆ ಗಂಟು ಬರುತ್ತೆ.
ಈಗ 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 ಅಧಿಕಾರಿಗಳು ಆತಂಕದಲ್ಲಿರುವಂತ ಸಮಯ ಬಂದಿದೆಯಾ ಹೇಗೆ?
ಅದ್ ಗೊತ್ತಿಲ್ಲ. ಅಧಿಕಾರಿಗಳಿಗೂ ಅಧಿಕಾರ ಇದೆ,
ಹಾ
ಅಧಿಕಾರಿಗಳಿಗೆ ಅಧಿಕಾರ ಇದೆ.
ಹ್ಮ್
ಅವ್ರಿಗೆ ಏನು ಯಾರು ಹೋಯ್ತು ಏನ್ ಮಾಡ್ತಾರೆ? ಒಬ್ಬ ಅರವತ್ತು ಅಧಿಕಾರಿಗಳಿಗೆ ಅಧಿಕಾರ ಆಗುತ್ತೆ, ಅರವತ್ತು ವಯಸ್ಸಾದ್ರೆ ಅಧಿಕಾರ ಹೋಗುತ್ತೆ.
ಹಾ, ಈಗ ಅರವತ್ತು ವರ್ಷ ಹೋಗೋ ತನಕ ಕಾಯ್ಬೇಕು ಹಾಗಾದ್ರೆ.
ಇನ್ನೊಬ್ಬ ಅಧಿಕಾರಿ ಬರ್ತಾರಲ್ಲ,
ಹಾ, ಅವರು ಅದನ್ನೇ ಮಾಡ್ತಾರೆ. ಹಾ
ಸೈ ಸೈಕಲ್ ವೀಲ್ ಹಿಂಗ್ ಸುಡ್ತಾ ಇರುತ್ತೆ, ಮೇಲೆ ಹೋಗುತ್ತೆ ಕೆಳಗಡೆ ಬರುತ್ತೆ.
ಹಾ ಹಾ
ಕೆಳಗೆ ಇರೋದು ಮೇಲೆ ಹೋಗ್ಲೇಬೇಕು, ಮೇಲೆ ಇರೋದು ಕೆಳಗಡೆ ಬರ್ಲೇಬೇಕು.
ಹಾಗಾದ್ರೆ ಅಧಿಕ
ಮೇಲೇನೆ ಇದ್ರೆ ವೀಲ್ ಹೆಂಗ್ ಮೂವ್ ಆಗುತ್ತೆ?
ಹಾಗಾದ್ರೆ ಅಧಿಕಾರಿಗಳು ಮಾಡೋ ತಪ್ಪಿಗೆ ಅವರಿಗೆ ಭಯನೇ ಇಲ್ಲ, ಅವ್ರು ತಪ್ಪು ಮಾಡ್ತಾರೆ ಹೋಗ್ಬೋದು. ನಮ್ಮ ಹಾ
ಹೌದೌದು, ಅಧಿಕಾರಿಗಳು ತಪ್ಪು ಮಾಡ್ಕೊಂಡೇ ಹೋಗೋದು. ತಪ್ಪು ಮಾಡ್ತಾರೆ ಅಂತ ಯಾರು ಹೇಳೋದು?
ಹಾ ಜನಸಾಮಾನ್ಯರು ಜನಸಾಮಾನ್ಯರು ಹೇಳ್ಬೇಕು, ಇಲ್ಲ ನಿಮ್ಮ
ಯಾರು ಹೇಳೋದು? ಜನಸಾಮಾನ್ಯರು ಹೇಳ್ಬೇಕು,
ನಿಮ್ಮಂತ ನ್ಯಾಯವಾದಿಗಳು ಹೇಳ್ಬೇಕು, ನಿಮ್ಮಂತ ನ್ಯಾಯ ಹೋರಾಟಗಾರರು.
ಲಾ ಮೇಕರ್ಸ್ ಲಾ ಮೇಕರ್ಸ್.
ಹಾ
ನಾವ್ ಹೇಳಿದ್ರೆ ವೋಟು ಅಲ್ಟಿಮೇಟ್ಲಿ ವೋಟ್ ಡಿಸೈಡ್ ಮಾಡುತ್ತೆ.
ಹಾ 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 ಹಾ
ವೋಟು, ನೋಟು, ಏಟು, ಶಾಟು, ಬೂಟು ಎಲ್ಲ ಬರುತ್ತೆ.
ಹಾ ಹಾ ಹಾ. ಈಗ ಈಗ ಮುಖ್ಯವಾಗಿ ಕೊನೆಯದಾಗಿ ಮುಗಿಸೋಣ. ತಮಾಷೆಯಾಗಿ ಮಾತಾಡ್ತೀರಾ ನೀವು ಯಾವಾಗ್ಲೂ ಯಾವಾಗ್ಲೂ ಹಾಗೆ ಏನೇ ವಿಚಾರವನ್ನ ಅದು ಕಾನೂನಾತ್ಮಕವಾಗಿ ಹೇಳೋದು ಸಹ ತಮಾಷೆಯಾಗಿ ಹೇಳ್ತೀರಾ, ಅದರಲ್ಲಿ ತುಂಬಾ ಅರ್ಥಗರ್ಭಿತವಾದ ವಿಚಾರಗಳಿರ್ತದೆ ಸೂಕ್ಷ್ಮವಾಗಿ ನೋಡಿದ್ರೆ. ಈಗ ಈ ಎಲ್ಲ ಕಾರಣಗಳಿಗೆ ರಾಜ್ಯ ಸರ್ಕಾರಕ್ಕೆ ಮುಜುಗರ ಆಗುವಂತ ಸಾಧ್ಯತೆ ಇಲ್ವಾ, ಅಥವಾ ಅದ್ರ ಭಯನೂ ಇಲ್ವಾ ಅವರಿಗೆ ಅಂತ?
ರಾಜ್ಯದ ಸರ್ಕಾರ ಟೈಮ್ಸ್ ನನಗೆ ಡೌಟ್, ಇದು ಬಿಜೆಪಿ ಸರ್ಕಾರ ಕಾಂಗ್ರೆಸ್ ಸರ್ಕಾರನ ಡೌಟ್ ಆಗುತ್ತೆ.
ಹಾ ಹಾ
ಕೆಲವು ಟೈಮ್ ಇದು ಜೆ ಡಿ ಎಸ್ ಸರ್ಕಾರನ ಬಿಜೆಪಿನ ಡೌಟ್ ಆಗುತ್ತೆ. ಯಾವ ಸರ್ಕಾರ ಯಾವ ಸಿದ್ಧಾಂತ, ಇವ್ರು ಬೇರೆನಾ ಅವ್ರು ಬೇರೆನಾ, ಇವರೆಲ್ಲ ಒಬ್ರೇನಾ, two sides of the same coin or different coin, ಇವ್ರ ಬ್ಯಾಕ್ ಗ್ರೌಂಡು ಇವ್ರ ಸಿದ್ಧಾಂತ ಎಲ್ಲಾನು ಯಾವ್ದು ಕನ್ಫ್ಯೂಷನ್, ಕನ್ಫ್ಯೂಷನ್ ಫ್ಯೂಷನ್, ಇದು ಯಾವ ಸರ್ಕಾರ ಅಂತ ಗೊತ್ತಿಲ್ಲ.
ಹ್ಮ್ ಹಾ ಹಾ ಈ ಜಾತ್ಯತೀತ ಜಾತ್ಯತೀತ ಮನಸ್ಥಿತಿ ಉಳ್ಳಂತ ಸಿದ್ದರಾಮಯ್ಯವರು ಮಾನ್ಯ ಮುಖ್ಯಮಂತ್ರಿಗಳು, ಅವರು ಯಾಕೆ ಇದರ ಬಗ್ಗೆ ಸ್ವಲ್ಪ ಜಾಸ್ತಿ ಆಸಕ್ತಿ ತೋರಿಸಿದಾಗೆ ಕಾಣಿಸ್ತಾ ಇಲ್ಲಪ್ಪ?
ಪುಷು ಪುಲ್ಲು ಎಲ್ಲ ಇರುತ್ತೆ,
ಹ್ಮ್ ಹಾ
ಪುಷು ಇರುತ್ತೆ ಪುಲ್ಲು ಇರುತ್ತೆ,
ಹಾ ಅರ್ಥ ಆಗಿಲ್ಲ ನನಗೆ.
ಅದು ಹಾಗೆ ಇರ್ಲಿ ಬಿಡಿ.
<laughs> ಹಾ ಇರಲಿ, ಓಕೆ. ಈಗ ಕೊನೆಯದಾಗಿ ಹೇಳೋದಾದ್ರೆ, ಈಗ ಒಂದು ರೀತಿಯ ಮಹೇಶ್ ಶೆಟ್ಟಿ ಅವರಿಗೆ ಅಥವಾ ಹೋರಾಟಗಾರರಿಗೆ ರಿಲೀಫ್ ಸಿಕ್ಕಿದೆ. ಮುಂದಿನ ಹಂತದ ಹೋರಾಟ ಸಾಗೋಕೆ ನೀವು ಅವರ ಬೆನ್ನೆಲುಬಾಗಿ ಅವರಿಗೆ ಸಹಕಾರ ಕೊಡ್ತೀರಾ ಹೇಗೆ?
ನೋಡಿ, ಅವ್ರು ಕೇಸ್ ಕೊಟ್ಟಿದ್ದಾರೆ, ಕೇಸ್ ತಗೊಂಡಿದೀನಿ.
ಹ್ಮ್
ನಾಳೆ ಬಂದು ಬೇರೆ ಲಾಯರ್ ಇಟ್ಕೊಳ್ತೀವಿ ಅಂದ್ರೆ ಫೈಲ್ ವಾಪಸ್ ಕೊಡ್ಬೇಕಲ್ಲ, ನಾನೇನು ಉಸ್ತುವಾರಿಲ್ಲ.
<laughs> ಹಾಗೇನಿಲ್ಲಪ್ಪ, ಎನ್ ಒ ಸಿ ಕೊಟ್ಟು ಕಳಿಸ್ತೀರಾ ಅಲ್ವಾ?
ಹಾ, ಅವ್ರು ಈಗ ನಂಬಿಕೆ ಇದೆ, ಒಂದು ಫೈಲ್ ಕೊಟ್ಟಿದ್ದಾರೆ.
ಹಾ
ನಾಳೆ ಬಂದು ಫೈಲ್ ವಾಪಸ್ ಕೊಡಿ ಅಂದ್ರೆ ಕೊಟ್ಬಿಡ್ಬೇಕಾಗುತ್ತೆ. ಇಲ್ಲೆಲ್ಲ ಕೊಡೋದಿಲ್ಲ ಅಂತ ಹೇಳಕ್ಕಾಗುತ್ತಾ?
ಹೌದು, ಇಲ್ಲ ಖಂಡಿತ.
ಅವನು ಚಿನ್ನಯ್ಯ, ಅವನ ಹೆಸರು ಭೀಮಾ ಇತ್ತು.
ಹ್ಮ್
ಭೀಮಾ ಮುಸ್ಕದಾರಿ ಇದ್ದಾಗ ಕರೆಕ್ಟ್ ಆಗಿದ್ದ.
ಹಾ
ಯಾವಾಗ ಚಿನ್ನಯ್ಯ ಆದ್ನೋ ಕೆಟ್ಟೋದ.
ಹ್ಮ್ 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 ಹ್ಮ್
ಯಾರು ಯಾವಾಗ ಕೆಟ್ಟೋಗ್ತಾರೆ ಏನಾಗುತ್ತೆ ಅಂತ ನಮ್ಗೇನ್ ಗೊತ್ತಾಗುತ್ತೆ. ಈಗ ಫೈಲ್ ಸದ್ಯಕ್ಕೆ ನನ್ನ ಹತ್ರ ಇದೆ, ನಾನೇನು ಅವ್ರಿಗೆ ರಿಟೈನರ?
ಹಾ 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 ಹಾ
ಆ ಇದು ಕೇಸು, ಇದು ಒಂದು ಫೈಲ್ ಇದೆ, ನೆಕ್ಸ್ಟ್ ಫೈಲು ಇದು ಕೇಸು ಏನಾಗುತ್ತೆ ನನ್ಗೇನ್ ಗೊತ್ತು.
ಹಾ ಆಯ್ತು, ಆಗಲಿ. ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ಎಸ್ ಬಾಲನ್ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಮನೆ ಮನೆಗೆ ಈ ಸುದ್ದಿಯನ್ನು ಮುಟ್ಟಿಸಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ಅತಿಥಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
ನಮಸ್ಕಾರ.